ನಮಸ್ಕಾರ. ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ. ನಮ್ಮ ಓಟ ನಿಲ್ಲದೆ ಸಾಗ್ತಾ ಇದೆ. ಈ ಆಧುನಿಕ ಜಗತ್ತಿನಲ್ಲಿ ನಾವು ವಿರಾಮದಿಲ್ಲದೆ ಓಡ್ತಾ ಇದ್ದೀವಿ. ನಮಗೆ ಗೊತ್ತಾಗ್ತಾ ಇಲ್ಲ ವಿರಾಮ ತೆಗೆದುಕೊಳ್ಬೇಕಂತ. ಆ ರೀತಿಯ ಜೀವನದ ಓಟ ನಡೆದು ಬಿಟ್ಟಂತ. ಎಲ್ಲದಕ್ಕೂ ಅವಸರ, ಎಲ್ಲೂ ನಮಗೆ ಕಾಯುವ ತಾಳ್ಮೆ ಇಲ್ಲ, ಎಲ್ಲ ಸಂದರ್ಭದಲ್ಲಿಯೂ ಆತಂಕನೇ. ಯಾಕಂದ್ರೆ ಆ ಸಮಯಕ್ಕೆ ಅಲ್ಲಿ ಹೋಗ್ಬೇಕಾಗ್ಯದ ನಾವು, ಆ ಸಮಯಕ್ಕೆ ಆ ಕೆಲಸ ಮುಗಿಸ್ಬೇಕಾಗ್ಯದ. ವಿರಾಮವೆನ್ನುವುದು ನಮ್ಮ ಬದುಕಿನಲ್ಲಿ ವಿರಮಿಸಿ ಕುತ್ಕೊಂಡ್ಬಿಟ್ಟದ್ದು. ವಿರಾಮ ಎನ್ನುವುದೇ ಇಲ್ಲ ಅನ್ನುವಂತ. ಆ ರೀತಿ ಈ ಆಧುನಿಕ ಜಗತ್ತ ಓಟ ಸಾಗ್ತಾ ಇದೆ. ಅದು ಒಂದು ಗಮನಿಸ್ಬೇಕು ನಾವು. ಈ ಭೂಮಿ ಶತಶತಮಾನಗಳಿದ್ದಲೂ ಕೂಡ ಸಾಗ್ತಾ ಇದೆ, ಓಡ್ತಾ ಇದೆ. ಇಲ್ಲಿ ಅದನ್ನ ನಾವು ತಿಳ್ಕೋಬೇಕು. ಶತಮಾನಗಳಿಂದ ಕೂಡ ಈ ಭೂಮಿ ಓಡ್ತಾ ಇದೆ, ಅದರ ಜೊತೆ ನಾವು ಓಡ್ತಾ ಇದ್ದೀವಿ. ಆ ಓಟದ ಮಧ್ಯೆ ಒಂದಿಷ್ಟು ವಿರಾಮವನ್ನ ಪಡೆದುಕೊಳ್ಳಬೇಕು. ಇಲ್ಲಿ ಕಲ್ಪನೆಗೆ ಸಿಗದ ಪ್ರಮಾಣದಲ್ಲಿ ಪ್ರತಿ ಕ್ಷಣದ ಜಗತ್ತಿನ ಓಟ ಸಾಗ್ತಾ ಇದೆ. ನಾವು ವಿಚಾರ ಮಾಡಲಿ ಬಿಡ್ಲಿ, ಇಲ್ಲಿ ಜಗದ ಓಟ ಸಾಗ್ತಾ ಇದೆ, ಸಮಯದ ಓಟ ಸಾಗ್ತಾ ಇದೆ. ಅದರ ಮಧ್ಯದಲ್ಲಿ ನಮ್ಗೊಂದಿಷ್ಟು ವಿರಾಮ ಬೇಕೇ ಬೇಕು. ಆ ವಿರಾಮ ಎನ್ನುವುದು ಪಡೆದುಕೊಂಡಿರ್ತೀವಿ, ಆದ್ರೆ ವಿರಾಮ ಪಡೆದುಕೊಂಡಿರೋದಿಲ್ಲ. ಯೋಚನೆಗಳಿಂದ ವಿರಾಮ ಬೇಕಾಗ್ಯದ, ಕೆಲಸದಿಂದ ಒಂದಿಷ್ಟು ವಿರಾಮ ಬೇಕಾಗ್ಯದ. ನಾವು ಇವತ್ತೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಜೀವನದ ಸ್ಪರ್ಧೆಯಲ್ಲಿ ಓಡ್ತಾ ಇದ್ದೀವಿ. ಎಲ್ಲರಿಂದಲೂ ನಮ್ಮ ಮುಂದಿರ್ಬೇಕು, ಯಾರಿಂದಲೂ ನಾನು ಕಡಿಮೆ ಇರಬಾರ್ದು ಅನ್ನೋ ಭಾವ ಎಲ್ಲದಲ್ಲಿರ. ಎಲ್ಲರಿಗಿಂತಲೂ ನಾನು ಮುಂದಿರಬೇಕು ಅನ್ನೋದ್ ಸಲುವಾಗಿ ಇದು ಓಟ. ಯಾವ ಪರಿಸರದಲ್ಲಿ ಅವರ ಆ ಪರಿಸರದ ಸುತ್ತಮುತ್ತಲು ಮನುಷ್ಯ ಗಮನಿಸ್ತಾನ, ಎಲ್ಲರಿಗಿಂತಲೂ ಉತ್ತಮವಾಗಿ ಇರ್ಬೇಕಂತ ಬಯಸ್ತಾನ. ಅದಕ್ಕಾಗಿ ಅನೇಕ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾನ. ಆ ಮಾಡುವ ಸಂದರ್ಭದಲ್ಲಿ ತನ್ನದೆಷ್ಟೋ ಕಳ್ಕೊಂಡ್ಬಿಡ್ತಾನಂತ, ನೆಮ್ಮದಿಯನ್ನ, ಆರೋಗ್ಯವನ್ನ, ಅದೆಷ್ಟೋ ಸೌಖ್ಯವನ್ನ ಆತ ಕಳ್ಕೊಂಡಿರ್ತಾನ. ಆ ಸೌಖ್ಯವನ್ನ ಪಡೆದುಕೊಳ್ಳಬೇಕಂದ್ರ ನಾವು ಸರಿಯಾಗಿ ವಿಶ್ರಮಿಸುವುದನ್ನ ಕಲಿಬೇಕಾಗ್ಯದ. ನಾವು ಒಂದಿನ ರಜೆ ಹಾಕಿ ಸೂಟಿ ತಗೊಂತೀವಪ್ಪ, ವಿಶ್ರಾಂತಿ ಮಾಡ್ತೀವಿ ಅಂತ ಅಂತೀವಿ. ಒಂದು ರಜೆ ಕೆಲಸದಿಂದ ಒಂದಷ್ಟು ಬಿಡುವು ತಗೊಂಡಿವಿ ಅಂತಂದ್ರ ಮತ್ತೊಂದು ಕೆಲಸದ ಕಡೆಗೆ ನಾವು ತೊಡಗಿಸ್ತಿರ್ತೀವಿ. ನಮಗಾಗಿ ನಾವು, ನಮ್ಮ ಮಕ್ಕಳಿಗಾಗಿ ನಾವು, ನಮ್ಮ ಅವ್ವ ಅಪ್ಪನಿಗಾಗಿ ನಾವು, ನನ್ನ ಕುಟುಂಬಕ್ಕಾಗಿ ನಾವು ಒಂದಿಷ್ಟು ಸಮಯವನ್ನ ತೆಗೆದಿಡೋದೇ ಇಲ್ಲ. ತೆಗೆದಿಟ್ಟಂಗೆ ಮಾಡಿ ಹಿಂಗೆ ಒಂದಿಷ್ಟು ಪ್ರವಾಸಕ್ಕೆ ಹೋದಂಗೆ ಮಾಡ್ತೀವಿ. ಅಲ್ಲಿ ನೀವು ನೂರೆಂಟು ವಿಚಾರಗಳು ತಲೆ ತಿನ್ಕೊಂಡೇ ಹೊಂಟಿರ್ತೀವಿ. ಏನೇನೋ ಲೆಕ್ಕಾಚಾರಗಳಿರ್ತವ, ಏನೇನೋ ವಿಚಾರಗಳಿರ್ತಾವ. ಅದನ್ನ ಹಿಂಗ ಸುಮ್ ಇರಕ್ಕಾಗಲ್ಲ ನಮ್ಮ ಕಡೆ. ಹಿಂಗ ಸುಮ್ ಇರೋದೇ ವಿಶ್ರಾಂತಿ ನಿಜವಾದದ್ದು. ಎಲ್ಲಿ ಹೋಗ್ಬೇಕಾಗಿಲ್ಲ, ಏನೂ ಮಾಡ್ಬೇಕಾಗಿಲ್ಲ, ಸುಮ್ಮನೆ ಒಂದಿಷ್ಟು ನಮ್ಮನ್ನು ನಾವು ನೋಡಿಕೊಳ್ಳುವುದೇ ನಿಜವಾದ ವಿಶ್ರಾಂತಿ ಅಂತ ಕೆಲಸ ಆಗ್ಬೇಕು. ಈಗ ವಿಶ್ರಾಂತಿ ನಮ್ಮೊಳಗೆ ನಿರ್ಮಾಣ ಆಯ್ತು ಅಂತಂದ್ರೆ ಅಗಾಧವಾದ ಶಕ್ತಿ ನಮ್ಮೊಳಗೆ ನಮ್ ತುಂಬ್ಕೊಂತದ, ಬದುಕಿಗೊಂದು ಚೈತನ್ಯ ಬರ್ತದ, ಓಡ್ಲಿಕ್ಕೆ ಮತ್ತಷ್ಟು ತಾಕತ್ ಸಿಗ್ತದ. ಅದಕ್ಕೆ ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ವಿಶ್ರಾಂತಿ ನನ್ಗೆ ಬೇಕು. ಸುಮ್ಮನೆ ಈ ಶತಮಾನಗಳಿಂದ ಓಡ್ತಿರುವ ಜಗತ್ತಿನಲ್ಲಿ ಹಂಗೆ ಓಡ್ಕೊಂತ ಹೋದ್ರೂ ನಾವು ಅಷ್ಟೇ ಮುಗಿದು ಹೋಗ್ತದ ಅಷ್ಟೇ. ಬಹಳಷ್ಟು ವ್ಯಕ್ತಿಗಳು ಹಿಂದೆ ಓಡ್ಯಾರ, ನಾಶ ಆಗಿ ಹೋಗ್ಯಾರ, ಅದೇನೋ ಸಾಧಿಸ್ಯಾರ, ಅದೇನೋ ನಿರ್ಮಿಸ್ಯಾರ, ಸರಿ. ಆದರೆ ಇವತ್ತು ಆ ಸಾಧನೆಗಳು, ಆ ನಿರ್ಮಾಣಗಳೆಲ್ಲ ನಾಶವಾಗಿ ಹೋದವು. ಸಾವಿರಾರು ವರ್ಷಗಳಿಂದ ತೆಗೆದುಕೊಳ್ರಿ, ಹಂಗೆ ಆಗ್ಯಾವ. ಅದಕ್ಕಾಗಿ ನಾವು ಎಷ್ಟೇ ಓಡಿ ಎಷ್ಟೇ ಸಾಧನೆ ಮಾಡಿದರೂ ಕೂಡ ನಾವು ಅನುಭವಿಸಬೇಕಾದಂಥ ಒಂದು ವಿಶ್ರಾಂತಿ, ಒಂದು ವಿರಾಮ ಏನದಲ್ಲ, ಅದನ್ನ ಕಳ್ಕೋಬಾರ್ದು. ಅದು ಬದುಕನ್ನ ಬದಲಿಸ್ತದ, ಬದುಕನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಮಾಡಿಕೊಡ್ತದ. ಅದಕ್ಕಾಗಿ ಅದನ್ನ ನಾವು ನಮ್ಮೊಳಗೆ ನಾವು ನಿರ್ಮಿಸಿಕೊಳ್ಬೇಕಾಗ್ತದೆ. ನಿರ್ಮಿಸಿಕೊಳ್ಳುವೋಸ್ಕರ ಒಂದಷ್ಟು ವಿರಾಮ.
ಒಂದಿಷ್ಟು ಗಳಿಕೆ ಕಡಿಮೆ ಆಗಲಿ, ಒಂದಿಷ್ಟು ಸಾಧನೆ ಕಡಿಮೆ ಆಗಲಿ, ಒಂದಿಷ್ಟು ನಮ್ಮ ಕೆಲಸ ಕಡಿಮೆ ಆಗಲಿ, ಚಿಂತೆ ಮಾಡಕ್ ಬೇಡ. ಯಾಕಂದ್ರೆ ಎಲ್ಲರೂ ಅದೇ ಮಾಡ್ಕೊಂತ ಹೊಂಟಾರೆ ಶತಶತಮಾನಗಳಿಂದ. ಅದರ ಮಧ್ಯದಲ್ಲಿ ಸ್ವಲ್ಪ ವಿಶಿಷ್ಟವಾಗಿ ನಿಲ್ಲುವುದನ್ನು ನಾವು ಕಲಿಬೇಕಾಗಿ, ಆ ಕಲಿಕೆಗಾಗಿ ನಮಗಾಗಿ ನಾವು ಒಂದಷ್ಟು ವಿರಾಮವನ್ನು ನೀಡಬೇಕಾಗ. ವಿರಾಮವನ್ನ ನಮಗಾಗಿ ನಾವು ನೀಡುವುದನ್ನ ಯಾವಾಗ ಶುರು ಮಾಡ್ತೀವಿ, ಆವಾಗ ನಿಜವಾದ ಬದುಕು ಆರಂಭ ಆಗ್ತದ. ಬದುಕನ್ನ ಆಸ್ವಾದನೆ ನಮಗೆ ಸಿಗಕ್ ಶುರುವಾಗ್ತದ. ನಮಗಾಗಿ ನಾವು ಯಾವ ರೀತಿ ಸಮಯ ನೀಡಬೇಕು, ನಮ್ಮೊಳಗಿನ ನಮ್ಮ ವ್ಯಕ್ತಿತ್ವವನ್ನು ನಾವು ಸರಿಯಾಗಿ ಗಮನಿಸ್ಕೋಬೇಕು ಮತ್ತು ನಮ್ಮೊಂದಿಗೆ ನಾವು ಜೀವಿಸಬೇಕು. ಸ್ವಲ್ಪ ಹೊತ್ತು ನಮ್ಮೊಂದಿಗೆ ನಾವು ಜೀವಿಸುವುದನ್ನ ಕಲಿಬೇಕಾಗಿದೆ. ನಾವು ಹೆಂಗಾಕಿ ಇವತ್ತೀಗ ನಾವು ಇತರರೊಂದಿಗೆ ಜೀವಿಸಕತ್ತೀವಿ, ಮಕ್ಕಳೊಂದಿಗೆ ಜೀವಿಸ್ತೀವಿ, ಅವ್ವ ಅಪ್ಪನೊಂದಿಗೆ ಜೀವಿಸ್ತೀವಿ, ಹೆಂಡತಿಯೊಂದಿಗೆ ಜೀವಿಸ್ತೀವಿ, ಮಿತ್ರರೊಂದಿಗೆ ಜೀವಿಸ್ತೀವಿ, ನಮ್ಮ ವ್ಯವಹಾರದೊಂದಿಗೆ ಜೀವಿಸ್ತೀವಿ, ನಮ್ಮ ಅಧಿಕಾರದೊಂದಿಗೆ ಜೀವಿಸ್ತೀವಿ, ನಮ್ಮ ಏನೋ ಕೆಲಸದೊಂದಿಗೆ ಜೀವಿಸ್ತೀವಿ. ಈ ರೀತಿ ನಮಗಾಗಿ ನಾವು ಜೀವಿಸ್ತಾನೆ ಇಲ್ಲ. ಈ ಮುಖ್ಯವಾಗಿ ಬೇಕಾಗಿ ನಮಗಾಗಿ ನಾವು ಜೀವಿಸ್ಬೇಕಾಗಿ ಸ್ವಲ್ಪ ಹೊತ್ತು ಅಂದಾಗ ನಿಜವಾದ ವಿಶ್ರಾಂತಿ ನಮ್ಗೆ ಸಿಗ್ತದೆ. ಧನ್ಯವಾದಗಳು.